ರಾಜ್ಯದ ಪಂಚಮಸಾಲಿ ಸಮಾಜದ ಅಧ್ಯಕ್ಷರಾಗಿ ಉತ್ತಮ ಸೇವೆ ಸಲ್ಲಿಸಿರುವ ಡಾಕ್ಟರ್ ಬಸವರಾಜ ದಿಂಡೂರ ಅವರ ಜೀವನೋತ್ಸಾಹ ಕೃತಿ ಲೋಕಾರ್ಪಣೆ ಕಾರ್ಯಕ್ರಮ ಕೊಪ್ಪಳದಲ್ಲಿ ನಿನ್ನೆ ಜರುಗಿತು. ಮಾಜಿ ಮುಖ್ಯಮಂತ್ರಿ, ಹಾವೇರಿ ಸಂಸದ ಬಸವರಾಜ ಬೊಮ್ಮಾಯಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮೀಜಿ, ವಚನಾನಂದ ಸ್ವಾಮೀಜಿ, ಫಕೀರ ದಿಂಗಾಲೇಶ್ವರ ಸ್ವಾಮೀಜಿ ಹಾಗೂ ಮಾಜಿ ಸಚಿವ ಮುರುಗೇಶ್ ನಿರಾಣಿ, ವಿಧಾನ ಪರಿಷತ್ ಸದಸ್ಯ ಹೇಮಲತಾ ನಾಯಕ್, ಮಾಜಿ ಸಂಸದ ಸಂಗಣ್ಣ ಕರಡಿ, ಪರಣ್ಣ ಮುನವಳ್ಳಿ ಭಾಗವಹಿಸಿದ್ದರು.
ಆಮಂತ್ರಣ ಮಾಡಿ ಫೋಟೋ ಹಾಕುತ್ತಾರೆ.
ಜೀವನೋತ್ಸಾಹ.
ಪೂರ್ವದಲ್ಲಿ ಕೊನೆಗೆ ಒಂದನ್ನ ಆ ಬಲದಲ್ಲಿ ಬಳಸ್ಕೊಂಡಿರಿ, ಪೂರ್ಣ ಆರಾಮಾಗ್ಬೇಕು ನೀವು ಅಂತ ಒಂದು ಮಾತನ್ನ.
ನಂತರ ಡಾಕ್ಟರ್ ಬಸವರಾಜ ದಿಂಡೂರ, ನಮ್ಮ ಸಮಾಜಕ್ಕೆ ಬಹುದೊಡ್ಡ ಶಕ್ತಿಯೇ ಸಂಘಟನೆಯಾಗಿದೆ. ಈ ಸಮಾಜ ಗಟ್ಟಿಯಾಗಿ ನಿಲ್ಲುವಂತೆ ಕಾರ್ಯನಿರ್ವಹಿಸುವಲ್ಲಿ ಅನೇಕರ ಪಾತ್ರವಿದೆ ಎಂದರು.
ಮತ್ತೆ ಕಿರಣ ಎಲ್ಲರೂ ಕೊಡ್ಬಿಟ್ಟು ಇದಕ್ಕೆ ಸಹಾಯ ಸಹಕಾರ ಕೊಟ್ಟಿರ್ತಕ್ಕಂಥ.
ದಿಂಗಾಲೇಶ್ವರ ಸ್ವಾಮೀಜಿ, ಪಂಚಮಸಾಲಿ ಸಮಾಜದ ಹಿಂದಿನ ಬಹುದೊಡ್ಡ ಶಕ್ತಿಯಾಗಿರುವ ದಿಂಡೂರ ಅವರಿಗೆ ಸಮಾಜದ ಬಗ್ಗೆ ಅಪಾರವಾದ ಕಾಳಜಿ ಇದೆ.
ಆಗುವುದರಲ್ಲಿ
ಈ ಸಮಾಜಕ್ಕೆ ಅವರ ಕೊಡುಗೆ ಹೆಚ್ಚಿದೆ ಎಂದರು.
ಶಕ್ತಿ ಯಾರು ಅಂತಂದ್ರ ಬಹುಶಃ ದಿಂಡೂರವರು ನಾನು ಕಂಡ ಹಾಗೆ ಅವರು ತಮಗೆ ಏನೂ ಮಾಡಿಕೊಂಡಿಲ್ಲ, ಆದ್ರೆ ತಾವು ಯಾವ ಸಮಾಜದಲ್ಲಿ ಹುಟ್ಟಿದ್ದಾರೆ, ಸಮಾಜಕ್ಕೆ ಎಲ್ಲವನ್ನೂ ಮಾಡಿದ್ದಾರೆ ಅನ್ನುವಂತಹ ಅಭಿಮಾನದ ಮಾತನ್ನ, ಒಂದು ಸತ್ಯವಾದ ಮಾತನ್ನ ಈ ಸಂದರ್ಭದಲ್ಲಿ.
ಗವಿಸಿದ್ದೇಶ್ವರ ಸ್ವಾಮೀಜಿ, ಪಂಚಮಸಾಲಿ ಸಮಾಜಕ್ಕಾಗಿ ಶ್ರಮಿಸಿರುವ ದಿಂಡೂರ ಅವರಿಗೆ ಉತ್ತಮ ಆರೋಗ್ಯ ಮತ್ತು ಆಯುಷ್ಯವನ್ನು ದೇವರು ಕರುಣಿಸಲಿ, ಸಮಾಜಕ್ಕೆ ಅವರ ಕೊಡುಗೆಯ ಬಗ್ಗೆ ತಿಳಿಸಲು ಪುಸ್ತಕ ಹೊರತಂದಿರುವುದು ಸಂತಸ ತಂದಿದೆ ಎಂದರು.
ಅನ್ಕಾನ್ಸಿಯಸ್ ಇದ್ದೆ. ಆದಾಗ್ಯೂ ಸಹಿತ ನಾ ಬದುಕಿ ನಿಮ್ಮ ಮುಂದೆ ಕುಂತಿದ್ದಕ್ಕೆ ಕಾರಣ ಅಂದ್ರೆ, ನಾನೇನೋ ಸಮಾಜಕ್ಕೆ ಇಷ್ಟು ಕೊಟ್ಟೀನಿ, ಕೊಟ್ಟ ಫಲ ಸಮಾಜದ ಜನ ನಮ್ಮ ದಿಂಡೂರವರು ಆರೋಗ್ಯವಂತರಾಗಿರ್ಲಿ ಅಂತ ಪ್ರಾರ್ಥನಾ ಮಾಡಿದ್ರ ಫಲನ ನಾನು.